Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಮೇಯ್ನ್ ಆಗಿ ಆಗ್ತಾ ಇರುವಂತಹ ರಿಸ್ಕ್ಗಳ ಬಗ್ಗೆ ಮಾತಾಡೋಣ. ತುಂಬ ಜನ ಏನು ಮಾಡ್ತೀರಾ ಅಂತಂದರೆ, ಮೇಯ್ನ್ ಆಗಿ ಏಳನೇ ತಿಂಗಳಿಗೆ ಬಿದ್ದ ಮೇಲೆ ಕೆಲವೊಂದು ವಿಷಯಗಳನ್ನು ನೆಗ್ಲೆಕ್ಟ್ ಮಾಡ್ತೀರಾ. ಇದು ಬಂದು ಡಾಕ್ಟರ್ಸೇ ಹೇಳ್ತಾರೆ ನಿಮಗೆ, ನಿಮ್ಗೆ ಏನಾದರೂ ಒಂದು ವೇಳೆ ಈ ರೀತಿ ಆಯಿತು ಅಂತಂದರೆ ಕ ಕಡ್ಡಾಯವಾಗ್ಲಿ ಮನೇಲಿ ಇರ್ಕೂಡ್ದು, ನೀವು ಹಾಸ್ಪಿಟ್ಲಿಗೆ ಬರಬೇಕು ಇಮಿಡಿಯೇಟಾಗಿ ಅಂತ ಒಂದು ಅನ್ನೋ ಮಾತು ಹೇಳಿರ್ತಾರೆ. ಆದರೆ ಕೆಲವ್ರು ಏನಂದರೆ ವರ್ಕ್ ಪ್ರೆಷರು ಇಲ್ಲ ಏನೋ ಒಂದು ಟೆನ್ಷನು ಇಲ್ಲ ನಿಗಾ ಮಾಡಿರಲ್ಲ, ಗಮನ ಇಟ್ಟು ಅದ್ರ ಬಗ್ಗೆ ಗಮನ ಕೊಡದೆ ನೆಗ್ಲೆಕ್ಟ್ ಮಾಡಿ ಪ್ರೀ ಮೆಚೂರ್ ಬೇಬಿ ಆಗೋ ಥರ ಆಗುತ್ತೆ. ಪ್ರೀ ಮೆಚೂರ್ ಬೇಬಿ ಅಂದರೆ ದಿನಗಳು ತುಂಬದೆ ಮಗು ಆಗೋದು. ಸೊ ಈಗ ನಿಮಗೆ ಸೆವೆಂತ್ ಮಂತ್ ನಡೀತಾ ಇದೆ, ಈಗ ನಿಮಗೆ ಒಂದು ಇಪ್ಪತ್ತಾರು ವಾರ ಇಪ್ಪತ್ತೇಳು ವಾರ ಈ ಥರ ಹೋಗ್ತಾ ಇದೆ ಅಂದರೆ, ಈ ಸಮಯದಲ್ಲಿ ನಿಮಗೇನಾದರೂ ಒಂದು ವೇಳೆ ನೀರು ಹೋಯಿತು, ರಕ್ತ ಹೋಯ್ತು, ಈ ಥರ ಏನಾದರೂ ಆಯಿತು, ಮತ್ತು ಬಿ ಪಿ ಲೋ ಆಗೋದು, ಸುಸ್ತಾಗೋದು, ಕಣ್ಣೆಲ್ಲ ಒಂಥರ ಚಕ್ಕರಾಗೋದು, ಮಂಜು ಮಂಜಾಗೋದು, ತಲೆ ಸುತ್ತಿ ಬೀಳಂಗಾಗೋದು, ಎದೆ ಡವಡವ ಅಂತ ಹೊಡ್ಕೊಳ್ಳೋದು, ನಿಮಗೆ ನೀಟಾಗಿ ಕಿವಿ ಕೇಳಿಸುತ್ತೆ ಆ ಥರ ಆಗೋದು, ಮೂರ್ಛೆ ಹೋಗೋದು. ಮೇಯ್ನಾಗಿ ಟಾಯ್ಲೆಟ್ಗೆ ಹೋಗಿರ್ತೀರ, ಇಂಡ ಇಂಡಿಯನ್ ಟಾಯ್ಲೆಟಲ್ಲಿ ಹೋಗೋರಿಗೆ ಗೊತ್ತಿರತ್ತೆ ಇದು. ಟಾಯ್ಲೆಟ್ಗೆ ಹೋಗಿ ಸ್ವಲ್ಪ ತುಂಬ ಹೊತ್ತು ಕೂತಿದ್ದು ಎದ್ದು ನೀವು ಬಂದಿದ ತಕ್ಷಣ ತಲೆ ಚಕ್ಕರ್ ಬರುತ್ತೆ ನಿಮಗೆ. ಸೊ ನಿಮಗೆ ಗೊತ್ತಿಲ್ದಿರ ನೀವು ಬೀಳೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಟಾಯ್ಲೆಟ್ಗೆ ಹೋಗುವಾಗ ದಿನ ತುಂಬ ಟೈಮ್ಗಳಲ್ಲಿ ಚಿಲ್ಕಗಳನ್ನು ಹಾಕೊಳಕ್ಕೆ ಹೋಗ್ಬಿಡಿ. ನಾನು ಬಾತ್ರೂಮ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟೆ ಮನೆಯಲ್ಲಿರೋರಿಗೆ ಹೇಳ್ಬಿಟ್ಟು ಒಳಗೋಗಿ. ಯಾಕೆ ಅಂದರೆ ತುಂಬ ಜನ ಏನಾಗುತ್ತೆ ಅಂದರೆ ಒಳಗಡೆ ಹೋಗಿ ತುಂಬ ಕೂತಿದ್ದು ಪ್ರೆಷರ್ ಹಾಕಿ ಟಾಯ್ಲೆಟ್ ಪಾಸ್ ಮಾಡಿ ವಾಶ್ ಮಾಡಿ ಹೊರಗಡೆ ಬರೋ ಅಷ್ಟೊತ್ತಿಗೆ ತಲೆ ಗಿರ್ರಂದ್ಬಿಟ್ಟು ತಲೆ ಸುತ್ತಿ ಬೀಳುವಂಥ ಚಾನ್ಸಸ್ ನೈಂಟಿ ಏಯ್ಟ್ ಪರ್ಸೆಂಟ್ ಇದೆ. ಇದು ನನಗೆ ಹೇಗಾಯಿತು ಅಂತಂದರೆ, ನಾನು ನಮ್ಮ ಅಕ್ಕ ಮನೇಲಿ ಇರಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಒಂಥರ ಕುತ್ಕೊಂಡು ಕೆಲಸ ಮಾಡಿದ್ದೆ. ಸೊ ಕುತ್ಕೊಂಡು ಅದು ಇದು ಹುಡುಕೋದು ಆ ಥರ ಕೆಲಸ ಮಾಡಿದ್ದೆ. ಮಾಡಿಬಿಟ್ಟು ಹೊರಗಡೆ ಬಂದು ಬರ್ತಿದ್ದ ಹಾಗೆ ಒಂದು ಸ್ವಲ್ಪ ನನಗೆ ಗೊತ್ತಿಲ್ದಿರ ಒಂಚೂರು ಇನ್ನೂ ನಡೆದಿದ್ದೀನಿ. ಮನೆಯಿಂದ ಹೊರಗೆ ಬಂದು, ಅಂದರೆ ಹೊಸ್ಲಿಂದ ಹೊರಗೆ ಬಂದು ಒಂದು ಸ್ವಲ್ಪ ಹೊತ್ತು ನಿಂತು ಎಲ್ಲೋ ಒಂದು ಕಡೆ ತಲೆ ಚಕ್ಕರ್ ಹೊಡೆದಂಗೆ ಆಗಿ ನನಗೆ ಗೊತ್ತಿಲ್ದಿರ ನಾನು ಬಂದು ಬಿದ್ದಿದ್ದೀನಿ. ಸೊ ಇದು ನನಗೆ ಆದಂಥ ಒಂದು ಕೆಟ್ಟ ಅನುಭವ. ನನಗೆ ಬಿದ್ದಿದ್ದೇ ಗೊತ್ತಿಲ್ಲ, ಎಷ್ಟು ನೋವಾಯಿತು ಅದು, ಕಲ್ಗಳು ಕಲ್ಗಳ ಥರ ಇತ್ತು ಹೊರಗೆ ಬಿದ್ದು. ಆಮೇಲೆ ಬಂದು ನನಗೆ ಎತ್ಕೊಂಬಂದು ಕಾನ್ಷಿಯಸ್ಸೇ ಇರಲಿಲ್ಲ. ಆಮೇಲೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ನಾನು ಸುಧಾರಿಸ್ಕೊಳ್ಳೋ ಹಾಗಾಯಿತು. ಸೊ ಇದಕ್ಕೆ ಕಾರಣ ಮೇಯ್ನಾಗಿ low B P. So low B P ಇರೋರು ಬಂದು ಆದಷ್ಟು ಸೆವೆಂತ್ ಮಂತ್, ನನಗಾದದ್ದು ಕೂಡ ಸೆವೆಂತ್ ಮಂತ್ ಆಸುಪಾಸ್ನಲ್ಲೇ ಆಗಿದ್ದು. ಸೊ ಲೋ ಬಿ ಪಿ ಇರೋರು ಬಂದು ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕಾಗತ್ತೆ. ನಿಮ್ಗೆ ಈ ರೀತಿ ಸಿಂಪ್ಟಮ್ಸ್ ಇತ್ತು ಅಂದರೆ ಡಾಕ್ಟರ್ನ ಕೇಳಿ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ಸ್ ಇರುತ್ತೆ ನಿಮಗೆ. ಲೋ ಬಿ ಪಿಗೆ ಸರಿಯಾದಂತಹ ಒಂದು ಟ್ಯಾಬ್ಲೆಟು ಕರೆಕ್ಟಾಗಿ ಡಾಕ್ಟರ್ಸ್ ಕೊಡ್ತಾರೆ. ಡಯಟ್ ನಿಮ್ಗೆ ಹೇಳ್ತಾರೆ, ಚೆನ್ನಾಗಿ ನೀರು ಕುಡಿಬೇಕು, ಅಯೋಡಿನ್ ಇರೋ ಊಟ ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ರಕ್ತ ಸೇರೋ ಥರ ಊಟ ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಶಕ್ತಿಯುತವಾದಂಥ ಊಟ ತಿನ್ನಬೇಕು ಅಂತ ಹೇಳ್ತಾರೆ. ನಾನು ಸುಮಾರು ವೀಡಿಯೋಸ್ ಹಾಕಿದ್ದೀನಿ, ನೀವು ನೋಡ್ಕೊಳ್ಳಿ, ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಬೇಕಾದ್ರೆ ನಾನು ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ ಮೇಯ್ನ್ ಸೂಪರ್ ಫುಡ್ಸ್ ಯಾವುದು ಪ್ರೆಗ್ನೆನ್ಸಿಯಲ್ಲಿ ಅಂತ. ನೀವು ಬಾತ್ರೂಮ್ ಚಿಲ್ಕ ಹಾಕಿ ಒಳಗಡೆ ಆ ಥರ ನೀವು ಹೋಗಿ ಬಿದ್ದುಬಿಟ್ರಿ ಅಂತಲೇ ಇಟ್ಕೊಳ್ಳಿ, ಯಾರು ನಿಮ್ಮನ್ನು ಸೇವ್ ಮಾಡ್ತಾರೆ? ಆ ಬಿದ್ದಿದ್ದ ಸಮಯದಲ್ಲಿ ಹೊಟ್ಟೆಗೆ ಪೆಟ್ಟಾಗ್ಬೋದು, ಇಲ್ಲ ನೀರು ಹೋಗ್ಬೋದು, ನಿಮಗೆ ಗೊತ್ತಿಲ್ದಿರ, ಇಲ್ಲ ಬ್ಲೀಡಿಂಗ್ ಆಗ್ಬೋದು. ಸೊ ಆದಷ್ಟು ಚಿಲ್ಕೆಗಳನ್ನು ಹಾಕ್ಕೊಳ್ದೆ ಮನೇಲಿರೋರ್ಗೆ ಇನ್ಫಾರ್ಮ್ ಮಾಡಿ ಬಾತ್ರೂಮ್ಗೆ ಹೋಗಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಲೋ ಬಿ ಪಿ ಇರೋರು ಮೇಯ್ನಾಗಿ ಮಾಡಬೇಕಾಗಿರುವಂಥ ವಿಷಯ ಇದು. ಸೊ ಕೆಲವ್ರಿಗೆ ಏನಾಗುತ್ತೆ ಅಂದರೆ ನೀರು ಹೋಗ್ಬಿಡತ್ತೆ, ಅವ್ರಿಗೆ ಗೊತ್ತಿಲ್ಲದೆ ಯೂರಿನ್ ಹೋಗ್ತಾ ಇದೆ ಅಂತ ನೀವು ಅನ್ಕೋತೀರಾ. ಖಂಡಿತವಾಗ್ಲೂ ಯೂರಿನ್ಗೂ ವಾಟರ್ ಬ್ರೇಕ್ ಆಗೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗ ನಮಗೆ ಯೂರಿನ್ ಹೋಗೋದಕ್ಕೇ ಸಪ್ರೇಟ್ ಪಾರ್ಟ್ ಇರುತ್ತೆ, ಅಂದರೆ ಹತ್ತತ್ರ ಇದ್ರೂ ಕೂಡ ಸಪ್ರೇಟ್ ಪಾರ್ಟ್ ಇರುತ್ತೆ. ಅದು ಸ್ವಲ್ಪ ಕೆಳಭಾಗದಲ್ಲಿ ನಮಗೆ ವಜೈನಲ್ ಸೊ ಬೇಬಿ ಬರ್ತ್ಗೆ ಇರುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು, ಪೀರಿಯಡ್ಸ್ ಆಗುವಂಥ ಪ್ಲೇಸ್ ಅಂತ ಹೇಳ್ಬೋದು. ವಾಟರ್ ಬ್ರೇಕ್ ಆಗೋದು ಅದರಿಂದನೇ. ಸೊ ಯೂರಿನ್ ಬೇರೆ, white discharge, water break, blood bleeding, baby birth ಇದೆಲ್ಲ ಒಂದೇ ಪ್ಲೇಸಲ್ಲಿ ಆಗೋದು. ಸೊ ಫಸ್ಟು ಅದನ್ನು ಮನಸ್ಸಲ್ಲಿ ಅಂದ್ಕೊಳ್ಳಿ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ನನ್ನ ಕೇಳ್ತೀರಾ, ಯೂರಿನ್ ಹೋಗುತ್ತೆ ಅಂತ ಗೊತ್ತಾಗಲ್ಲ, ವೆಟ್ ಆಗುತ್ತೆ ಆಗಾಗ ಅಂತ ಹೇಳ್ತೀರಾ. ಸೊ ಯೂರಿನ್ ಹೋಗೋದಕ್ಕೆ ಗೊತ್ತಾಗುತ್ತೆ ನಿಮಗೆ, ನೀಟಾಗಿ ಗೊತ್ತಾಗುತ್ತೆ. ಬಟ್ ವಾಟರ್ ಬ್ರೇಕ್ ಆಗೋದು ಯಾವ ಥರ ಇರುತ್ತೆ ಅಂತಂದರೆ, ವೈಟ್ ಡಿಸ್ಚಾರ್ಜ್ ಆಗುವಾಗ ನಮಗೊಂಥರ ಫೀಲ್ ಆಗುತ್ತಲ್ಲ ಆ ಥರ, ಇಲ್ಲ ಪೀರಿಯಡ್ ಆಗುವಾಗ ಫೀಲ್ ಆಗುತ್ತಲ್ಲ ಆ ಥರ. ಸೊ ಅದು ನಿಮಗೆ ಆ ಥರ ಆಗ್ತಿದೆ, ಒಂದು ಚೂರು ಒಂದು ಎಷ್ಟು ಕಾಣಿಸ್ಕೊಂತು ಅಂದ್ರೂ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಬ್ಲಡ್ ಬ್ಲೀಡಿಂಗ್ ಇದ್ರೂ, ವೈಟ್ ಡಿಸ್ಚಾರ್ಜ್ ಹೆವಿ ಆಗಿದ್ರು, ವಜೈನಲ್ ಪೇಯ್ನ್ ಆ ಜಾಗದಲ್ಲಿ ತುಂಬ ಪೇಯ್ನ್ ಇದ್ರೂ, ಬೇಬಿ ಕಿಕ್ ತೀರಾ ಡಿಕ್ರೀಸ್ ಆಯಿತು, ತುಂಬ ಕಡಿಮೆ ಆಯಿತು ಅಂದ್ರೂ ನೀವು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಮೇಯ್ನಾಗಿ ಸಿಕ್ಸ್ತ್ ಸೆವೆಂತ್ ಮಂತ್ಗಳಲ್ಲಿ ತುಂಬ ಹುಷಾರಾಗಿರಿ. ಯಾವಾಗ ಪ್ರೀ ಮೆಚೂರ್ ಬೇಬಿ ಆಗುತ್ತೆ ಅಂತ ಹೇಳೋಕೆ ಬರಲ್ಲ. ಈ ಒಂದು ಸೆವೆಂತ್ ಮಂತಲ್ಲೇ ಬೇಬಿ ಲಂಗ್ಸ್ ಬಂದು ಫುಲ್ಲಾಗಿ ಡೆವಲಪ್ಮೆಂಟ್ ಆಗುವಂತಹ ಕಾಲ ಅದು. ಈ ಸೆವೆಂತ್ ಮಂತ್ ಅನ್ನುವಾಗ ಥರ್ಟಿ ತ್ರೀ ವೀಕ್ಸ್ ಆಗುವಷ್ಟೊತ್ತಿಗೆ ಮಗು ತನ್ನಿಂದ ತಾನೇ ಉಸಿರಾಡುವಂತಹ ಎಲ್ಲ ಶಕ್ತಿನೂ ಆ ಟೈಮಲ್ಲಿ ಮಗುಗೆ ತುಂಬ್ತಾ ಇರುತ್ತೆ, ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಸೊ ಸ್ವಲ್ಪ ಯೋಚನೆ ಮಾಡಿ, ತನ್ನಿಂದ ತಾನೇ ಉಸಿರಾಡುವಂತಹ ಒಂದು ಶಕ್ತಿ ಆ ಏಳು ತಿಂಗಳುಗಳಲ್ಲಿ ಬರುವಾಗ ಮಗು ಆಗ್ಬಿಡ್ತು ಅಂದರೆ ಮಗು ಹೇಗೆ ಉಸಿರಾಡುತ್ತೆ? ನಮಗೇನು ಒಂದು ಸ್ವಲ್ಪ ಹೊತ್ತು ಡೆಲಿವರಿ ಆಗುತ್ತೆ, ನಾರ್ಮಲ್ ಆರ್ ಸಿಕ್ಸ್ ಸೆಕ್ಷನ್ ಯಾವುದೋ ಒಂದು, ನಾವು ಸ್ವಲ್ಪ ಬೇಗ ರಿಕವರ್ ಆಗ್ತೀವಿ. ಆದರೆ ಆ ಮಗು ಆ ಒಂದು ಎರಡು ತಿಂಗಳುಗಳ ಒಂದು ಬೆಳವಣಿಗೆ ಇಲ್ಲದೆ ಎಷ್ಟು ಕಷ್ಟಪಡುತ್ತೆ ಆ ಮಗು I I C ಯುನಲ್ಲಿ ಅಂದರೆ, ಅದೆಲ್ಲ ಹೇಳಕ್ ತೀರ್ದು ನೋಡಕ್ ತೀರ್ದು. ದಯವಿಟ್ಟು ಅಂಥವೆಲ್ಲ ಸ್ವಲ್ಪ ಹುಷಾರಾಗಿರಿ ದಯವಿಟ್ಟು. ಮಗುನ ಕೆಲವ್ರು ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಕೆಲವು ಮಕ್ಕಳು ಸರ್ವೈವ್ ಆಗ್ತವೆ, ಕೆಲವು ಮಕ್ಕಳು ಸರ್ವೈವ್ ಆಗಲ್ಲ. ಸೊ ನಾನು ಹೇಳೋದೇನೆಂದರೆ, ಸೆವೆಂತ್ ಮಂತಿಂದನೇ ನೀವು ಕಣ್ಗಾಣಿಸ್ಕೋಬೇಕಾಗಿರುವಂಥ ವಿಷಯ ನಿಮ್ಮ ಮಗುವಿನ ವೆಯ್ಟ್ ಇನ್ಕ್ರೀಸ್ ಆಗೋದ್ರ ಬಗ್ಗೆ. ನಿಮ್ಮ ಮಗು ತೂಕ ದಪ್ಪ ಆಗಬೇಕು, ನಿಮ್ಮ ಮಗು ಒಂಚೂರು ಬೆಳಿಬೇಕು, ಇದು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಒಂಬತ್ತು ತಿಂಗಳಷ್ಟೊತ್ತಿಗೆ ನಿಮ್ಮ ಮಗು ಮೂರು ಕೆ ಜಿಗೆ ಬಂದ್ಬಿಡ್ಬೇಕು, ಓಕೆನಾ? ಅದು ನಿಮ್ಮ ಮನಸ್ಸಲ್ಲಿ ಇರಬೇಕಾಗಿರೋಂಥ ದೊಡ್ಡ ಗುರಿ. ಎರಡನೇದು, ವೈಟ್ ಡಿಸ್ಚಾರ್ಜ್ ಆದರೆ ನಾನು ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗ್ತೀನಿ. ಜಾಸ್ತಿ ವೈಟ್ ಡಿಸ್ಚಾರ್ಜ್ ಆದಾಗ, ವಿತ್ ಸ್ಮೆಲ್ ವಿತ್ ಪೇಯ್ನ್ ಇದ್ದಾಗ ಇಮಿಡಿಯೇಟಾಗಿ ಹೋಗಿ. ವೈಟ್ ವೈಟ್ ಡಿಸ್ಚಾರ್ಜ್ ಆದಾಗಲೂ ಹೋಗಿ, ಪರವಾಗಿಲ್ಲ. ನಾನು ಏನಂದರೆ ಜಾಸ್ತಿ ಅಂತಲ್ಲ, ಒಂದು ಸುಮಾರು ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ ಅನ್ನುವಾಗ ಹೋಗಿ. ಸ್ವಲ್ಪ ಅಂತಂದರೆ ಓಕೆ, ಬಟ್ ಜಾಸ್ತಿ ಇರುವಾಗ ಹೋಗಿ. ವಿತ್ ಸ್ಮೆಲ್ ಯೆಲ್ಲೋ ಕಲರ್ ಆಗೋಗುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಪಿಂಕಿಶ್ ಆಗೋಗುತ್ತೆ, ಕೆಲವ್ರಿಗೆ ಒಂಥರ ಮಿಲ್ಕಿ ವೈಟ್ ಆಗಿ, ಕೆಲವ್ರಿಗೆ ಮೊಸರು ಮೊಸರಂಗೆ. ಸೊ ಅಂಥವೆಲ್ಲ ಆದರೆ ಹೋಗಿ, ಏನು ತೊಂದರೆ ಇಲ್ಲ. ಒಂದು ಸತಿ ಹೋಗಿ ಬನ್ನಿ. ನಾರ್ಮಲ್ ಅಂತ ಡಾಕ್ಟರ್ ಹೇಳಿದ್ರು ಹೋಗಿ ಬಂದು ವೇಸ್ಟ್ ಆಯಿತು ಅನ್ಕೋಬೇಡಿ. ನಿಮಗೆ ಅದು ಮುಂದೆ ಆಗುವಂಥ ಇನ್ಫೆಕ್ಷನ್ಸ್ ತಡೆಯೋದಕ್ಕೆ ಡಾಕ್ಟರ್ಸ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಎರಡನೇದು ವಾಟರ್ ಬ್ರೇಕ್ ಆದರೆ ಇಮಿಡಿಯೇಟಾಗಿ ಹೋಗಿ. ಆ್ಯಂಡ್ ನೆಕ್ಸ್ಟು ಬ್ಲಡ್ ಬ್ಲೀಡಿಂಗ್ ಆದರೆ ಇಮಿಡಿಯೇಟಾಗಿ ಹೋಗಿ. ವಜೈನಲ್ ಪೇನ್ ಹೆವಿ ಇದ್ದರೆ ಹೋಗಿ. ಆ್ಯಂಡ್ ಮೇಯ್ನಾಗಿ ಮಗುವಿನ ವೆಯ್ಟ್ ಇನ್ಕ್ರೀಸ್ ಆಗಬೇಕು. ಆ್ಯಂಡ್ ಜೊತೆಗೆ ಮಗುವಿನ ತೂಕ ತುಂಬ ಕಡಿಮೆ ಆಗ್ತಾ ಇದೆ, ಇಲ್ಲ ಜಾಸ್ತಿ ಆಗ್ತಾ ಇಲ್ಲ ಅನ್ನುವಾಗ ಕೂಡ ಹಾಸ್ಪಿಟ್ಲಿಗೆ ಹೋಗಿ. ನೆಕ್ಸ್ಟ್ ಬಂದು ಮಗುವಿನ ಕಿಕ್ಸು ಕಡಿಮೆ ಆಗೋಯ್ತು, ತುಂಬ ಕಡಿಮೆ ಆಗ್ತಾ ಇದೆ, ದಿವಸಕ್ಕೆ ಅಟ್ಲೀಸ್ಟ್ ಒಂದು ಹತ್ತು ಹನ್ನೆರಡು ಟೈಮ್ ಆದರೂ ನನ್ನ ಮಗು ಕಿಕ್ ಮಾಡ್ತಿತ್ತು, ಈಗ ತುಂಬ ಕಡಿಮೆ ಆಗಿದೆ ಅಂದರೂ ಕೂಡ ಹಾಸ್ಪಿಟ್ಲಿಗೆ ಹೋಗಿ. ಸೊ ಈ ಸೆವೆಂತ್ ಮಂತ್ ಅನ್ನೋದು ಒಂದು ಮೇಯ್ನ್ ರಿಸ್ಕಿ ಟೈಮ್ ಅಂತಲೇ ಹೇಳೋದು. ಸೆವೆಂತ್ ಮಂತು, ಈ three month, one and half month ಇದೆಲ್ಲ ಒಂಥರ ರಿಸ್ಕಿ ಟೈಮ್. ಈ ಫೋರ್ತ್, ಫಿಫ್ತ್, ಸಿಕ್ಸ್ತ್ ಮಂತು ಒಂಥರ ಸೇಫ್ ಇದ್ದಾಗೆ. ಆದರೆ ಈ ಸೆವೆಂತ್, ಏಯ್ತ್, ನೈನ್ತ್ ಮಂತ್ಗಳು ತುಂಬ ಹುಷಾರಾಗಿರ್ಬೇಕು. ಉದಾಹರಣೆಗೆ ವಜೈನಲ್ ಕೆಲವ್ರಿಗೆ ಬಂದು ಒಳಗಡೆ ಸರ್ವಿಕ್ಸ್ ಮಗುಗೆ ಏನಾದರೂ ಪ್ರಿಮೆಚೂರ್ ಆಗುತ್ತೆ ಅಂತ ಕೆಲವ್ರಿಗೆ ಸರ್ವಿಕ್ಸ್ ಲೂಸ್ ಆಗಿದ್ರೆ ಹೊಲಿಗೆ ಹಾಕ್ತಾರೆ ಅಂಥವ್ರು, ಕೆಲವ್ರಿಗೆ ಶಾರ್ಟ್ ಸರ್ವಿಕ್ಸ್ ಇರೋರು, ಕೆಲವ್ರಿಗೆ ಈಸ್ಟ್ ಇನ್ಫೆಕ್ಷನ್ ಆಗಿರುತ್ತೆ, ಕೆಲವ್ರಿಗೆ ಇನ್ಫೆಕ್ಷನ್ಸ್ ಇರುತ್ತೆ, ಕೆಲವ್ರಿಗೆ ಒಂದೊಂದು ಥರ ಒಂದೊಂದು ಥರ ಆಕಾರದಲ್ಲಿ ಗರ್ಭಕೋಶ ಇರುತ್ತೆ. ಸೊ ಅದಕ್ಕೂ ನಾನು ವಿಡಿಯೋ ಹಾಕಿದ್ದೀನಿ, ಯಾವ ಒಂದು ಗರ್ಭಕೋಶ ಮಗುಗೆ ಆರೋಗ್ಯಕರವಾದಂಥ ಮಗು ಬೆಳೆಯೋದಕ್ಕೆ ಸೂಕ್ತ ಅಂತ. ಕೆಲವ್ರಿಗೆ ಒಂದೊಂದು ಥರ ಶೇಪ್ ಇರುತ್ತೆ, ಮಗು ಬೆಳೆಯೋದಕ್ಕೆ ಜಾಗ ಇರಲ್ಲ, ಆ ಥರ ಎಲ್ಲ ಶೇಪ್ ಇರುತ್ತೆ ಕೆಲವ್ರಿಗೆ. ಆ ಥರ ಏನಾದರೂ ಪ್ರೆಗ್ನೆಂಟ್ ಆಗಿದ್ರೆ, ರಿಸ್ಕಿ ಆಗಿದ್ರೆ ಅಂಥವ್ರು, ಇದಕ್ಕೂ ಮುಂಚೆ ಎರಡಕ್ಕೂ ಮೂರು ಮಿಸ್ಕ್ಯಾರೇಜಸ್ ಆಗಿರೋರು ತುಂಬ ಹುಷಾರಾಗಿರಿ. ಕೆಲವ್ರಿಗೆ ಮಿಸ್ಕ್ಯಾರೇಜ್ ಜಾಸ್ತಿ ಆಗಿದ್ರೆ ಸೆವೆಂತ್ ಮಂತಲ್ಲಿ ಯಾಕೆ ತೊಂದರೆ ಆಗುತ್ತೆ ಅಂದರೆ ಮಗು ತೂಕ ಜಾಸ್ತಿ ಆಗುವಂಥ ಸಮಯ ಅದು. ಸೊ ಚಿಕ್ಕದಾಗಿ ಗರ್ಭಕೋಶ ಬಂದು ತುಂಬ ಚಿಕ್ಕದಾಗಿ ಇರುತ್ತೆ ನಮಗೆ. ಸೊ ಬೇಬಿ ವೆಯ್ಟನ್ನು ತಡೆಯುವಂಥ ಶಕ್ತಿ ಅದಕ್ಕೆ ಬೇಕು. ನೀವು ಅದಕ್ಕೆ ಮುಂಚೆನೇ ವೀಕ್ ಆಗಿರುವಂಥ ವೀಕ್ ಯೂಟ್ರಸ್ ನಿಮಗಿದೆ ಅಂತಂದರೆ ನೀವು ಹುಷಾರಾಗಿರ್ಬೇಕು. ಯಾಕಂದರೆ ಮಗು ತೂಕ ತಡೆಯುವಂಥ ಶಕ್ತಿ ಅದಕ್ಕೆ ಇಲ್ಲ ಅಂದರೆ ಡಾಕ್ಟರ್ಸ್ ಬಂದು ನೋಡಿಬಿಟ್ಟು ಹೊಲಿಗೆ ಎಲ್ಲ ಹಾಕಿರ್ತಾರೆ. ಕೆಲವ್ರಿಗೆ ನೋಡ್ಕೊಳ್ಳಿ, ಹುಷಾರಾಗಿರಿ, ಹೊಲಿಗೆ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿರ್ತಾರೆ. ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ ಪ್ರೆಗ್ನೆನ್ಸಿಯಲ್ಲಿ, ತುಂಬ ರಿಸ್ಕನ್ನು ಅನುಭವಿಸುವಂಥ ಹೆಣ್ಮಕ್ಳು ಇರ್ತೀರ. ಆದರೆ ನಾನು ಹೇಳುವ ಈ ಮೇಯ್ನ್ ಕಾಮನ್ ವಿಷಯಗಳು ನಿಮ್ಗೆ ಆಗ್ತಿದ್ರೆ ನೀವು ಬಂದು ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ ಹತ್ರ ಚೆಕಪ್ಸನ್ನು ಮಾಡಿಸ್ಕೊಳ್ಳಿ. Because pre mature baby ಆಗದಿದ್ದಂಗೆ doctors ತಡೆಯೋ ತಡೆಯೋದಕ್ಕೆ ಎಲ್ಲ ಫೆಸಿಲಿಟೀಸ್ ಇದೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಲಂಗ್ಸ್ ಎಲ್ಲ ಡೆವಲಪ್ಮೆಂಟ್ ಆಗೋದಕ್ಕೆ, ಚೆನ್ನಾಗಿ ಬೆಳೆಯೋದಕ್ಕೆ ಕೂಡ ಕೆಲವ್ರಿಗೆ ಸ್ಕ್ಯಾನಿಂಗಲ್ಲಿ ನೋಡ್ತಾರೆ, ಲಂಗ್ಸ್ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ಅದಕ್ಕೊಂದು ಇಂಜೆಕ್ಷನ್ಸ್ ಇರುತ್ತೆ. ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಆಗೋದಕ್ಕೆ ಪ್ರತಿಯೊಂದಕ್ಕೂ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ನಿಮಗೆ. ಸೆವೆಂತ್ ಮಂತ್ ಅನ್ನೋದು ಮಗು ಗ್ರೋ ಎಲ್ಲ ಗ್ರೋತ್ ಆಗಿರುತ್ತೆ, ಬಟ್ ಡೆವಲಪ್ಮೆಂಟ್ ಒಂದೊಂದೂ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಅದು ತುಂಬ ಮೇಯ್ನ್ ಕಾಲಘಟ್ಟ. ಒಂದು ಕೆ ಜಿ ಇರೋ ಮಗು ಎರಡು ಕೆ ಜಿ ಮೂರು ಕೆ ಜಿ ಆಗುತ್ತೆ ಎರಡೇ ತಿಂಗಳಲ್ಲಿ ಅಂದರೆ ಇನ್ನು ಗ್ರೋತ್ ಎಷ್ಟು ಮಟ್ಟಕ್ಕೆ ಫಾಸ್ಟ್ ಇರಬೇಡ. ಸೊ ಆ ಟೈಮಲ್ಲಿ ಏನಾದರೂ ಡೆಲಿವರಿ ಆಗಿಬಿಟ್ರೆ ಮಗು ಹೇಗೆ ಸರ್ವೈವ್ ಆಗಬೇಕು? ಸೊ ಫಸ್ಟ್ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಹೇಳೋ ಈ ವಿಷಯಗಳು ನೋಡ್ಕೊಳ್ಳಿ. ಇದ್ರಲ್ಲಿ ಒಂದಿದ್ರೂ ಹೋಗಿ. ಸೆವೆಂತ್ ಮಂತಲ್ಲಿ ಕೆಲವ್ರಿಗೆ ಜ್ವರ ಜಾಸ್ತಿ ಆಗಿಬಿಡುತ್ತೆ, ಕೆಲವ್ರಿಗೆ ವಾಮಿಟಿಂಗ್, ಕೆಲವ್ರಿಗೆ ಇನ್ಫೆಕ್ಷನ್ಸ್ ಇಂಥವೆಲ್ಲ ಆಗುತ್ತೆ. ಇಂಥವೆಲ್ಲ ಏನಾದರೂ ಇನ್ಫೆಕ್ಷನ್ಸ್ ಇದ್ರೂ ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಹೋಗಬೇಕು. ಮನೆ ಮದ್ದು ಅಂದ್ಕೊಂಡು ಮನೇಲೇ ಇರೋದು, ಏನಾಗಲ್ಲ ಅನ್ನೋದು ಅಂಥದ್ದು ಜೈ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ತುಂಬ ಜನ ನೆಗ್ಲೆಕ್ಟ್ ಮಾಡಿ ಬೇಬೀಸನ್ನು ಕಳ್ಕೊಂಡಿದ್ದಾರೆ. ಆ ತಪ್ಪು ನೀವು ಮಾಡ್ಕೋಬೇಡಿ. ಸೆವೆಂತ್ ಮಂತ್ಗೆ ಆ ಗರ್ಭಕೋಶಕ್ಕೆ ಜಾಸ್ತಿ ಸ್ಟ್ರೆಂತ್ ಬೇಕು, ಮಗು ತೂಕ ಹೊರೋದಕ್ಕೆ, ಮಗು ಆಗೋದಕ್ಕೆ, ಮಗು ಚೆನ್ನಾಗಿ ನಿಮಗೆ ಬೆಲ್ಲಿಗೆ ಒಳಗಡೆ ಒದೆಯುತ್ತೆ ಅಂದರೆ ಅದು ಗರ್ಭಕೋಶ ಸ್ಟ್ರಾಂಗ್ ಇರಬೇಕು. ಸೊ ಆ ಥರ ಏನಾದರೂ ತೊಂದರೆಗಳು ಅಂಥವೆಲ್ಲ ಇತ್ತು ಅಂದರೆ ಡಾಕ್ಟರ್ ಹತ್ರ ಹೇಳಿ. ಪ್ರೀವಿಯಸ್ಸಾಗಿ ಏನಾದರೂ ಆಗಿದ್ದರೆ, ಮಿಸ್ಕ್ಯಾರೇಜಸ್ ಆಗಿದ್ದರೆ, ಏನಾದರೂ ನೀವೇ ಟ್ಯಾಬ್ಲೆಟ್ಸ್ ಹಾಕ್ಕೊಂಡಿದ್ರೆ, ಏನಿದ್ರು ಡಾಕ್ಟರ್ ಹತ್ರ ಸಜೆಸ್ಟ್ ಕೇಳಿ. ಫಸ್ಟು ಹೇಳಿ, ನಿಮ್ಮ ನಿಮ್ಮ ಹಿಸ್ಟ್ರಿ ಎಲ್ಲ ಹೇಳಬೇಕು. ಮೇಯ್ನಾಗಿ ಫಸ್ಟಾಗೆ ಕೇಳ್ತಾರೆ ಅದನ್ನು. ಬಟ್ ಏನಾದರೂ ನೀವು ಬಿಟ್ಟಿದ್ರೆ ಅದನ್ನು ಹೇಳ್ಕೊಂಬಿಡಿ, ಯಾಕಂದರೆ ಅವ್ರಿಗೆ ನಿಮಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅವ್ರಿಗೆ ಸಹಾಯ ಆಗುತ್ತೆ. ಸೊ ಪ್ರೀ ಮೆಚೂರ್ ಬೇಬಿ ಆಗದಿದ್ದಂಗೆ ಕೂಡ ಡಾಕ್ಟರ್ಸು ಸೇವ್ ಮಾಡ್ತಾರೆ ನಿಮ್ಮನ್ನು, ನಿಮ್ಮ ಮಗುನ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ನಾನು ಪೋಸ್ಟ್ ಮಾಡ್ತಿದ್ದೀನಿ. ತುಂಬ ಜನ ನನಗೆ ಬಂದಂಥ ಇತ್ತೀಚಿನ ಕಮೆಂಟ್ಗಳು ತುಂಬ ಬೇಜಾರನ್ನು ಕೊಟ್ಟಿತ್ತು. ಸೊ ಅದಕ್ಕೋಸ್ಕರನೇ. ಆ್ಯಂಡ್ ನೆಕ್ಸ್ಟು ಸುಮಾರು ಈಗೆಲ್ಲ ಜಾಸ್ತಿ ಲೋ ಬರ್ತ್ ವೆಯ್ಟ್ ಬೇಬೀಸು, ರಕ್ತ ಕಡಿಮೆ ಇರುವಂಥ ಮಕ್ಕಳು, ಆರ್ಗನ್ ಡೆವಲಪ್ಮೆಂಟ್ ಇಲ್ಲದೆ, ತಾಯಿಗೆ ನಾರ್ಮಲ್ ಆಗದೆ, ಸಿ ಸೆಕ್ಷನ್ಸ್ ರೇಟ್ಸ್ ಜಾಸ್ತಿ ಆಗಿ ಸುಮಾರು ವಿಷಯಗಳು ಈ ನಡುವೆ ನಡೀತಾನೆ ಇದೆ. ಸೊ ಹೆಲ್ದಿ ಲೈಫ್ ಸ್ಟೈಲ್ ಕೂಡ ಅದಕ್ಕೆ ನೀವು ಒಂದು ಸೊಲ್ಯೂಷನ್ ಆಗಿರುತ್ತೆ. ಸೊ ಹೆಲ್ದಿ ಲೈಫ್ ಸ್ಟೈಲನ್ನು ಲೀಡ್ ಮಾಡಿ, ಒಂದು ಒಳ್ಳೆ ಆರೋಗ್ಯಕರ ಊಟ ತಿನ್ನಿ, ಚೆನ್ನಾಗಿ ನಿದ್ದೆ ಮಾಡಿ, ದಿವಸಕ್ಕೆ ಎಂಟು ಅವರ್ ನಿದ್ದೆ ಮಾಡಿ. ಜಾಸ್ತಿ ಹೊತ್ತು ಯಾವುದೇ ಪೊಸಿಷನಲ್ಲಿ ಇರಬೇಡಿ. ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಮಲಗೋದು, ಓಡಾಡೋದು ಯಾವುದೇ ಆಗಲಿ ಜಾಸ್ತಿ ಬೇಡ. ಆಗಾಗ ಒಂದೊಂದಕ್ಕೂ ಒಂದೊಂದು ಪೊಸಿಷನ್ಸ್ ಚೇಂಜ್ ಮಾಡಿ, ಕೂತಿದ್ರೆ ನಿಂತ್ಕೊಳ್ಳಿ, ನಿಂತಿದ್ರೆ ಕೂತ್ಕೊಳ್ಳಿ, ಮಲಗಿದ್ರೆ ಓಡಾಡಿ, ಸೊ ಓಡಾಡ್ತಿದ್ರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಈ ರೀತಿ ವಿಷಯಗಳನ್ನ ಮಾಡಿ ಕೆಲವೊಂದು ವಿಷಯಗಳನ್ನ. ಓಕೆ, ಸೊ ನಾನು ಹೇಳಿದಂಥ ವೀಡಿಯೋ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇನ್ಸ್ಪೈರ್ ಆಗಿರುತ್ತೆ ಅನ್ಕೋತೀನಿ. ನಾನು ಹೇಳುವಂಥ ವಿಷಯ ಯಾವುದೇ ತಪ್ಪು ನಿಮಗೆ ನನಗೆ ಹೌದು ನನಗೆ ಇಂಥದ್ದು ಆಗ್ತಿದೆ ಅಂತ ಅಂತ ಗೊತ್ತಾದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ, ನಿಮ್ಮ ರೆಗ್ಯುಲರ್ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಬೆಸ್ಟ್ ಗೈನಕಾಲಜಿಸ್ಟನ್ನು ನೀವು ತ್ರೀ ಮಂತಲ್ಲೇ ನೀವು ಬಂದು ಸಜೆಸ್ಟ್ ಮಾಡಿಟ್ಕೊಂಡಿರಬೇಕು. ನಿಮ್ಗೆ ಯಾರು ಬೆಸ್ಟು ಒಂದು ಒಳ್ಳೆ ಹಾಸ್ಪಿಟ್ಲಲ್ಲಿ ಒಂದು ಒಳ್ಳೆ ಬೆಸ್ಟ್ ಗೈನಕಾಲಜಿಸ್ಟ್, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಗೈನಕಾಲಜಿಸ್ಟ್ ಹತ್ರ ಸಜೆಸ್ಟ್ ಕೇಳೋದು ಇನ್ನೂ ಒಳ್ಳೆಯದು. ಸೊ ಇದು ನಾನು ಯಾಕೆ ಹೇಳ್ತೀನಿ ಅಂತಂದರೆ ನಿಮಗೆ ಸೂಕ್ಷ್ಮವಾಗಿ ಅವ್ರು ನೋಡ್ತಾರೆ ಕೆಲವು ವಿಷಯಗಳನ್ನು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ತುಂಬ ದೊಡ್ಡ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಥರನೇ ಇರುವಂಥ ಪ್ರೆಗ್ನೆಂಟ್ ಫ್ರೆಂಡ್ಸ್ಗೆ, ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರಲ್ಲ ನಿಮ್ಮ ಫ್ರೆಂಡ್ಸು, ಅವ್ರಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. Take care, bye.